ಸ್ನೇಹಿತರೆ ನಮಸ್ಕಾರ. ನೀವು ಹೈವೇಯಲ್ಲಿ ಹೋಗುವಾಗ ಹಳದಿ ಬಣ್ಣದ ಲಾರಿ ಅಥವಾ ಬಸ್ ನೋಡಿದರೆ ತಕ್ಷಣ ನೆನಪಾಗೋದು ಒಂದೇ ಹೆಸರು, VRL. ವೀಕ್ಷಕರೇ, ಇದು ಕೇವಲ ಒಂದು ಟ್ರಾನ್ಸ್ಪೋರ್ಟ್ ಕಂಪನಿಯಲ್ಲ, ಇದು ಒಬ್ಬ ಮನುಷ್ಯನ ಹಠ, ಛಲ ಮತ್ತು ದೂರದೃಷ್ಟಿಯ ಪ್ರತಿರೂಪ. ಅಂದು ಕೇವಲ ಒಂದು ಲಾರಿ ಇಟ್ಟುಕೊಂಡು ಬಿಸ್ನೆಸ್ ಶುರು ಮಾಡಿದಾಗ ಇವನು ಲಾರಿ ಡ್ರೈವರ್ ಆಗ್ತಾನಾ ಎಂದು ಹೀಯಾಳಿಸಿದವರೇ ಹೆಚ್ಚು. ಆದರೆ ಇಂದು ಅದೇ ವ್ಯಕ್ತಿ ಭಾರತದಲ್ಲೇ ಅತಿ ಹೆಚ್ಚು ಕಮರ್ಷಿಯಲ್ ವಾಹನಗಳನ್ನು ಹೊಂದಿರುವ ಖಾಸಗಿ ವ್ಯಕ್ತಿ. ಅವರು ಬೇರೆ ಯಾರೂ ಅಲ್ಲ, ಹುಬ್ಬಳ್ಳಿಯ ಹುಲಿ ಡಾಕ್ಟರ್ ವಿಜಯ್ ಸಂಕೇಶ್ವರ್. ಇವತ್ತಿನ ವಿಡಿಯೋದಲ್ಲಿ ನಾವು VRL ನ ರಹಸ್ಯಗಳು, ಅವರು ಗೆದ್ದದ್ದು ಹೇಗೆ, ಫೇಲ್ ಆಗಿದ್ದು ಎಲ್ಲಿ ಮತ್ತು ಅವರ ಬಿಸ್ನೆಸ್ ಮಾಸ್ಟರ್ ಮೈಂಡ್ ಹೇಗಿತ್ತು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ವಿಜಯ ಸಂಕೇಶ್ವರ್ ಅವರ ಕುಟುಂಬ ಮೊದಲಿನಿಂದಲೂ ಶ್ರೀಮಂತರೇನಲ್ಲ. ತಂದೆ ನಡೆಸುತ್ತಿದ್ದ ಪ್ರಿಂಟಿಂಗ್ ಪ್ರೆಸ್ನಲ್ಲೇ ಇವರು ಕೆಲಸ ಮಾಡುತ್ತಿದ್ದರು. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಇವರಿಗೆ ಏನಾದರೂ ಸಾಧನೆ ಮಾಡಬೇಕು ಅನಿಸಿತ್ತು. ಆಗ ಅವರ ಕಣ್ಣಿಗೆ ಬಿದ್ದಿದ್ದು ಸಾರಿಗೆ ಉದ್ಯಮ. ಆಗಿನ ಕಾಲದಲ್ಲಿ ಲಾರಿ ಬಿಸ್ನೆಸ್ ಅಂದರೆ ಅದು ರೌಡಿಗಳು, ಅನಕ್ಷರಸ್ಥರು ಮಾಡುವ ಕೆಲಸ ಎಂಬ ಭಾವನೆ ಇತ್ತು. ವಿಜಯ ಸಂಕೇಶ್ವರ್ ಅವರು ಮನೆಯಲ್ಲಿ ನಾನು ಲಾರಿ ತಗೊಳ್ತೀನಿ ಅಂದಾಗ ತಂದೆ ವಿರೋಧ ಮಾಡಿದರು, ಸಂಬಂಧಿಕರು ನಕ್ಕರು. ಆದರೂ ಛಲ ಬಿಡದೆ ಸಾಲ ಮಾಡಿ ಒಂದು ಹಳೆಯ ಟಾಟಾ ಲಾರಿಯನ್ನು ಕೊಂಡುಕೊಂಡರು. ಮೊದಲ ಟ್ರಿಪ್ ಗದಗ್ನಿಂದ ಹುಬ್ಬಳ್ಳಿಗೆ. ಲಾಭ ಬಂತ ಅಂದರೆ ಇಲ್ಲ. ಆರಂಭದ ದಿನಗಳಲ್ಲಿ ಸಿಕ್ಕಾಪಟ್ಟೆ ನಷ್ಟ ಆಯಿತು. ಲಾರಿ ಕೆಟ್ಟು ನಿಲ್ಲುತ್ತಿತ್ತು, ಡ್ರೈವರ್ಗಳು ಕೈ ಕೊಡುತ್ತಿದ್ದರು. ಆದರೂ ಅವರು ಸೋಲನ್ನು ಒಪ್ಪಿಕೊಳ್ಳಲಿಲ್ಲ. ಸ್ವತಃ ಅವರೇ ಲಾರಿ ಹತ್ತಿದರು, ಮೆಕ್ಯಾನಿಕ್ ಕೆಲಸ ಕಲಿತರು. ಬಿಸ್ನೆಸ್ನ ಪ್ರತಿಯೊಂದು ಸ್ಕ್ರೂ ಕೂಡ ಹೇಗೆ ಕೆಲಸ ಮಾಡುತ್ತದೆ ಅನ್ನೋದನ್ನು ಅರ್ಥ ಮಾಡಿಕೊಂಡರು. ಆ ಕಾಲದಲ್ಲಿ ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ನಲ್ಲಿ ಒಂದು ದೊಡ್ಡ ಮಾಫಿಯಾ ಇತ್ತು. ಗ್ರಾಹಕರ ಸಾಮಾನಿಗೆ ಗ್ಯಾರಂಟಿ ಇರುತ್ತಿರಲಿಲ್ಲ. ಇಲ್ಲಿ ವಿಜಯ ಸಂಕೇಶ್ವರ್ ಅವರು ಒಂದು ಮಾಸ್ಟರ್ ಸ್ಟ್ರೋಕ್ ನೀಡಿದರು. ಅದೇ ಪಾರ್ಸಲ್ ಸರ್ವಿಸ್. ನಿಮ್ಮ ಸಾಮಾನು ಕಳೆದು ಹೋದರೆ ಅದಕ್ಕೆ ನಾನೇ ಹೊಣೆ, ಪೂರ್ತಿ ದುಡ್ಡು ವಾಪಸ್ಸು ಕೊಡ್ತೀನಿ ಅಂತ ಧೈರ್ಯವಾಗಿ ಹೇಳಿದರು. ಈ ಪ್ರಾಮಾಣಿಕತೆ ಜನರಿಗೆ ಎಷ್ಟು ಇಷ್ಟವಾಯಿತು ಅಂದರೆ ವ್ಯಾಪಾರಿಗಳು ಬೇರೆ ಲಾರಿ ಬಿಟ್ಟು VRLಗಾಗಿ ಕಾಯೋಕೆ ಶುರು ಮಾಡಿದರು. ಎಷ್ಟೇ ಕಷ್ಟಪಟ್ಟರೂ ಹೇಳಿದ ಟೈಮ್ಗೆ ಗಾಡಿ ಮುಟ್ಟಲೇಬೇಕು ಎಂಬ ಶಿಸ್ತನ್ನು ಅವರು ಜಾರಿಗೆ ತಂದರು. ವೀಕ್ಷಕರೇ, VRL ಗೆಲ್ಲಲು ಮುಖ್ಯ ಕಾರಣ ಅವರ ಬ್ಯಾಕ್ ಎಂಡ್ ಆಪರೇಷನ್. ನೀವು ಹುಬ್ಬಳ್ಳಿಯಲ್ಲಿರುವ ಅವರ ಹೆಡ್ ಆಫೀಸ್ ಮತ್ತು ಗ್ಯಾರೇಜ್ ನೋಡಿದರೆ ಬೆರಗಾಗುತ್ತೀರಿ. ಸಾಮಾನ್ಯವಾಗಿ ಬಸ್ ಅಥವಾ ಲಾರಿ ಕೆಟ್ಟು ಹೋದರೆ ಗ್ಯಾರೇಜ್ಗೆ ಬಿಡುತ್ತಾರೆ. ಆದರೆ VRL ಹಾಗಲ್ಲ. ಇವರು ತಮ್ಮದೇ ಆದ ಬೃಹತ್ ವರ್ಕ್ಶಾಪ್ ಹೊಂದಿದ್ದಾರೆ. ಇಲ್ಲಿ ಹಳೆಯ ಟೈರ್ಗಳಿಗೆ ಮರುಜೀವ ನೀಡುವ ರೀಟ್ರೇಡಿಂಗ್ ಯೂನಿಟ್ ಇದೆ. ಬಸ್ ಬಾಡಿ ಬಿಲ್ಡಿಂಗ್ ಇಲ್ಲೇ ನಡೆಯುತ್ತೆ. ಪ್ರತಿ ವಾಹನ ಟ್ರಿಪ್ ಮುಗಿಸಿ ಬಂದ ತಕ್ಷಣ ಇಲ್ಲಿ ಫುಲ್ ಚೆಕಪ್ ಆಗಿ ಹೋಗುತ್ತೆ.
ಬ್ರೇಕ್, ಇಂಜಿನ್ ಆಯಿಲ್ ಎಲ್ಲವೂ ಪಕ್ಕಾ ಇದ್ದರೆ ಮಾತ್ರ ಗಾಡಿ ರೋಡಿಗೆ ಇಳಿಯುತ್ತೆ. ಇದರಿಂದಾಗಿ VRL ವಾಹನಗಳು ರಸ್ತೆಯಲ್ಲಿ ಕೆಟ್ಟು ನಿಲ್ಲುವುದು ತುಂಬ ಕಡಿಮೆ. ಆದರೆ ಬಿಸಿನೆಸ್ ಭಾಷೆಯಲ್ಲಿ ಆಪರೇಷನ್ ಎಫಿಷಿಯನ್ಸಿ ಅಂತಾರೆ. ವೀಕ್ಷಕರೇ, VRL ಇಷ್ಟೊಂದು ಲಾಭ ಮಾಡಲು ಕಾರಣ ಅವರ ಒಂದು ಬುದ್ಧಿವಂತ ಪ್ಲಾನ್. ಅದನ್ನೇ ಬಿಸಿನೆಸ್ ಭಾಷೆಯಲ್ಲಿ ಹಬ್ ಅಂಡ್ ಸ್ಪೋಕ್ ಮಾಡೆಲ್ ಅಂತಾರೆ. ಇದು ಹೇಗೆ ಕೆಲಸ ಮಾಡುತ್ತೆ ಗೊತ್ತಾ? ತುಂಬ ಸಿಂಪಲ್. ಒಂದು ಸೈಕಲ್ ಚಕ್ರವನ್ನು ಊಹಿಸಿಕೊಳ್ಳಿ. ಮಧ್ಯದಲ್ಲಿ ಒಂದು ಹಬ್ ಇರುತ್ತೆ, ಸುತ್ತಲೇ ಕಡ್ಡಿಗಳು ಅಂದರೆ ಸ್ಪೋಕ್ ಇರುತ್ತವೆ. VRLನವರು ಪ್ರತಿಯೊಂದು ಸಣ್ಣ ಹಳ್ಳಿಗೂ ದೊಡ್ಡ ಲಾರಿ ಕಳಿಸಲಿಲ್ಲ. ಸಣ್ಣ ಊರುಗಳಿಂದ ಪಾರ್ಸೆಲ್ ತರಲು ಟಾಟಾ ಏಸ್ ಅಥವಾ ಚಿಕ್ಕ ಗೂಡ್ಸ್ ಗಾಡಿಗಳನ್ನು ಬಳಸುತ್ತಿದ್ದರು. ಈ ಚಿಕ್ಕ ಗಾಡಿಗಳು ಅಕ್ಕಪಕ್ಕದ ಊರುಗಳಿಂದ ಪಾರ್ಸೆಲ್ ತಂದು ಹುಬ್ಬಳ್ಳಿಯಂತಹ ಪ್ರಮುಖ ಜಾಗಕ್ಕೆ ಅಂದರೆ ಹಬ್ಗೆ ಸೇರಿಸುತ್ತಿದ್ದವು. ಅಲ್ಲಿಂದ ಆ ಎಲ್ಲ ಪಾರ್ಸೆಲ್ಗಳನ್ನು ಒಂದೇ ದೊಡ್ಡ ಲಾರಿಗೆ ಲೋಡ್ ಮಾಡಿ ಬೆಂಗಳೂರು ಅಥವಾ ಮುಂಬೈಗೆ ಕಳಿಸ್ತಾರೆ. ಇದರಿಂದ ಡೀಸೆಲ್ ಉಳಿಯುತ್ತೆ, ಟೈಮ್ ಉಳಿಯುತ್ತೆ ಮತ್ತು ಲಾರಿಗಳು ಖಾಲಿ ಓಡಾಡುವುದು ತಪ್ಪುತ್ತೆ. ಇದೇ VRLನ ಅಸಲಿ ಬಿಸಿನೆಸ್ ಸೀಕ್ರೆಟ್. ಸಾಮಾನ್ಯವಾಗಿ ಹೈವೇಗಳಲ್ಲಿ ಲಾರಿಗಳ ಅಪಘಾತ ನೋಡಿದರೆ ಭಯ ಆಗುತ್ತೆ. ಆದರೆ ರೆಕಾರ್ಡ್ಸ್ ಪ್ರಕಾರ ಬೇರೆ ಕಂಪನಿಗಳಿಗೆ ಹೋಲಿಸಿದರೆ VRL ವಾಹನಗಳ ಅಪಘಾತದ ಪ್ರಮಾಣ ತೀರಾ ಕಡಿಮೆ. ಇದಕ್ಕೆ ಮುಖ್ಯ ಕಾರಣ ವಿಜಯ್ ಸಂಕೇಶ್ವರ್ ಅವರು ಹಾಕಿರೋ ಖಡಕ್ ರೂಲ್ಸ್. ದೂರದ ಊರಿಗೆ ಹೋಗುವ ಪ್ರತಿ ಬಸ್ ಅಥವಾ ಲಾರಿಯಲ್ಲಿ ಕಡ್ಡಾಯವಾಗಿ ಇಬ್ಬರು ಡ್ರೈವರ್ ಇರ್ತಾರೆ. ಒಬ್ಬರಿಗೆ ನಿದ್ದೆ ಬಂದರೆ ಮತ್ತೊಬ್ಬರು ಗಾಡಿ ಓಡಿಸ್ತಾರೆ. ಡ್ಯೂಟಿ ಸಮಯದಲ್ಲಿ ಯಾರಾದರೂ ಕುಡಿದು ಸಿಕ್ಕಿಬಿದ್ದರೆ ಅವರ ಕೆಲಸ ಹೋಯ್ತು ಅಂತಾನೆ ಅರ್ಥ. ಇಲ್ಲಿ ಶಿಸ್ತಿಗೆ ಮೊದಲ ಆದ್ಯತೆ. VRL ಗಾಡಿಗಳಲ್ಲಿ ಸ್ಪೀಡ್ ಗವರ್ನರ್ ಅಳವಡಿಸಿರ್ತಾರೆ. ಅತಿಯಾದ ವೇಗಕ್ಕೆ ಇಲ್ಲಿ ಜಾಗ ಇಲ್ಲ. ಅದಕ್ಕೆ ಜನ ಹೇಳೋದು VRL ಅಂದರೆ ಸೇಫ್ ಅಂತ. ಲಾರಿ ಮತ್ತು ಟ್ರಾನ್ಸ್ಪೋರ್ಟ್ ಬಿಸಿನೆಸ್ ಅಂದರೆ ಅಲ್ಲಿ ಬರೀ ಗಂಡಸರೇ ಇರ್ತಾರೆ ಅನ್ನೋದು ಹಳೆ ಮಾತು. VRL ಗ್ರೂಪ್ ಅದನ್ನು ಸುಳ್ಳು ಮಾಡಿದೆ. ಹುಬ್ಬಳ್ಳಿಯ ಅವರ ಹೆಡ್ ಆಫೀಸ್ ಮತ್ತು ವಿಜಯವಾಣಿ ಪ್ರಿಂಟಿಂಗ್ ಪ್ರೆಸ್ಗೆ ಹೋಗಿ ನೋಡಿದರೆ ನಿಮಗೆ ಆಶ್ಚರ್ಯ ಆಗುತ್ತೆ. ಅಲ್ಲಿನ ಆಡಳಿತ ನಿರ್ವಹಣೆ, ಕಂಪ್ಯೂಟರ್ ಆಪರೇಷನ್ ಮತ್ತು ಪ್ಯಾಕೇಜ್ ವಿಭಾಗಗಳಲ್ಲಿ ಸಾವಿರಾರು ಮಹಿಳೆಯರು ಕೆಲಸ ಮಾಡ್ತಿದ್ದಾರೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಮಹಿಳೆಯರಿಗೆ ಸ್ವಾವಲಂಬಿ ಬದುಕು ಕಟ್ಟಿಕೊಡುವಲ್ಲಿ VRL ಸಂಸ್ಥೆ ಕೂಡ ದೊಡ್ಡ ಪಾತ್ರ ವಹಿಸಿದೆ. ಕೇವಲ ಸ್ಟೇರಿಂಗ್ ಹಿಡಿಯೋದು ಮಾತ್ರ ಕೆಲಸ ಅಲ್ಲ, ಸಂಸ್ಥೆಯನ್ನು ಆಫೀಸ್ನಲ್ಲಿ ಕೂತು ನಡೆಸೋದು ಕೂಡ ಮುಖ್ಯ ಅನ್ನೋದನ್ನು ಅವರು ತೋರಿಸಿದ್ದಾರೆ. ಲಾರಿ ಬಿಸಿನೆಸ್ನಲ್ಲಿ ಗೆದ್ದ ಮೇಲೆ ಅವರು ಕೈ ಹಾಕಿದ್ದು ಪತ್ರಿಕೋದ್ಯಮಕ್ಕೆ. ವಿಜಯ ಕರ್ನಾಟಕ ಪೇಪರ್ ಶುರು ಮಾಡಿದಾಗ ಒಂದು ರೂಪಾಯಿಗೆ ಪೇಪರ್ ಕೊಟ್ಟು ದೊಡ್ಡ ಸಂಚಲನ ಮೂಡಿಸಿದರು. ನಂಬರ್ ಒನ್ ಆದರು. ಆಮೇಲೆ ಅದನ್ನು ಟೈಮ್ಸ್ ಆಫ್ ಇಂಡಿಯಾಗೆ ಮಾರಿ ಮತ್ತೆ ವಿಜಯವಾಣಿ ತಂದು ಅದನ್ನು ನಂಬರ್ ಒನ್ ಮಾಡಿದರು. ಇದು ಅವರ ತಾಕತ್ತು.
ಆದರೆ ಅವರು ಸೋತಿದ್ದೇ ಇಲ್ವಾ? ಖಂಡಿತ ಸೋತಿದ್ದಾರೆ. VRL ಏರ್ ಹೆಸರಿನಲ್ಲಿ ವಿಮಾನಯಾನ ಆರಂಭಿಸಲು ಮುಂದಾಗಿದ್ದರು. ಆದರೆ ತೈಲ ಬೆಲೆ ಏರಿಕೆ ಮತ್ತು ಸರ್ಕಾರದ ನೀತಿಗಳಿಂದ ಅದು ಲಾಭದಾಯಕವಲ್ಲ ಎಂದು ಅರಿವಾಯಿತು. ಇಲ್ಲಿ ನಾವು ಕಲಿಯಬೇಕಾದ ದೊಡ್ಡ ಪಾಠವಿದೆ. ವಿಜಯ ಸಂಕೇಶ್ವರ್ ಅವರು ಈಗೋ ಇಟ್ಟುಕೊಳ್ಳಲಿಲ್ಲ. ನಷ್ಟವಾಗುತ್ತೆ ಎಂದು ಗೊತ್ತಾದ ತಕ್ಷಣ ಆ ಪ್ರಾಜೆಕ್ಟ್ ಕೈಬಿಟ್ಟರು. ಒಬ್ಬ ಒಳ್ಳೆ ಬಿಸ್ನೆಸ್ ಮ್ಯಾನ್ ಯಾವಾಗ ಶುರು ಮಾಡಬೇಕು ಅನ್ನೋದ್ರ ಜೊತೆಗೆ ಯಾವಾಗ ನಿಲ್ಲಿಸಬೇಕು ಅನ್ನೋದನ್ನ ಕಲಿತಿರಬೇಕು ಎಂದು ಅವರು ಸಾಬೀತುಪಡಿಸಿದ್ರು. ಈಗ we are ಎಲ್ನ ಜವಾಬ್ದಾರಿ ಅವರ ಮಗ Anand Sankeshwar ಅವರ ಹೆಗಲ ಮೇಲಿದೆ. ತಂದೆ ಹಾಕಿಕೊಟ್ಟ ದಾರಿಯಲ್ಲಿ ಆಧುನಿಕ ತಂತ್ರಜ್ಞಾನ, G P S tracking, online booking ಅಳವಡಿಸಿಕೊಂಡು ಸಂಸ್ಥೆಯನ್ನು ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ಯುತ್ತಿದ್ದಾರೆ. ಇದು we are L logistic share into V R L logistic ಷೇರು ಮಾರುಕಟ್ಟೆಯಲ್ಲೂ ಸದ್ದು ಮಾಡುತ್ತಿದೆ. ಸ್ನೇಹಿತರೆ, ಗದುಗಿನ ಬೀದಿಯಲ್ಲಿ ಒಂದು ಲಾರಿ ಓಡಿಸುತ್ತಿದ್ದ ಹುಡುಗ ಇಂದು ಭಾರತದ ಸಾರಿಗೆ ರಂಗದ ಸಾಮ್ರಾಟ್ ಆಗಿದ್ದು ಒಂದು ರೋಚಕ ಇತಿಹಾಸ. ವಿಜಯ ಸಂಕೇಶ್ವರ್ ಅವರ ಕತೆ ನಿಮಗೆ ಹೇಳಿಕೊಡೋದು ಇಷ್ಟೇ. ನಿಮ್ಮ ಹತ್ತಿರ ದುಡ್ಡಿಲ್ಲದೆ ಇರಬಹುದು, ಗಾಡ್ ಫಾದರ್ ಇಲ್ಲದೆ ಇರಬಹುದು, ಆದರೆ ಎದೆಯಲ್ಲಿ ಧೈರ್ಯ ಮತ್ತು ಕೆಲಸದಲ್ಲಿ ಶ್ರದ್ಧೆ ಇದ್ದರೆ ಪ್ರಪಂಚದಲ್ಲಿ ಏನನ್ನು ಬೇಕಾದರೂ ಗೆಲ್ಲಬಹುದು. ಈ ಕನ್ನಡಿಗನ ಸಾಧನೆ ನಿಮಗೇನು ಅನಿಸುತ್ತೆ? ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, Paaregadde Studio ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.